ನಮಸ್ಕಾರ. ಇವತ್ತಿನ ದಿನ ಆ ಶಿವಪ್ಪ ಸರ್ ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಕಾಲದ ಕೈ ಹಿಡಿದು ಅಂತ. ಏನಂತಂದ್ರೆ ಯಾವ್ದಾದ್ರು ಕೂಡ ಒಂದು ಪ್ಲಾನ್ ಮಾಡ್ಬೇಕು, ಒಂದು ಕನಸು ಕಾಣ್ಬೇಕು, ಆಗ ಕೆಲಸ ಆಗತ್ತೆ ಅಂತ. ನನ್ಗೀಗ್ಲೂ ಚೆನ್ನಾಗಿ ನೆನಪಿದೆ. ನಾನು ಯಾರು ಅಂತಂದ್ರೆ ಶಿವಪ್ಪ ಸರ್ ಅವರ ಶಿಷ್ಯ ಅಂತ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕೂಡ ಎಲ್ಲಾದ್ರೂ ಹೋದ್ರೆ ಆ ಶಿವಪ್ಪ ಸರ್ ಶಿಷ್ಯ ಅಲ್ಲ, ಶಿವಪ್ಪ ಸರ್ ಶಿಷ್ಯ ಅಲ್ಲ ಅಂತ ಗುರುತಿಸ್ತಾರೆ. ನಾನು ಏನಕ್ಕೆ ಅಂತಂದ್ರೆ ಅವ್ರ ಮನೆಯಲ್ಲಿ ನಾನು ಒಂದು ನಾಲ್ಕು ವರ್ಷ ನನಗೆ ಆಶ್ರಯ ಕೊಟ್ಟಿದ್ರು. ನನಗೀಗ್ಲೂ ಚೆನ್ನಾಗಿ ನೆನಪಿದೆ. ಕೋಲಾರಿಂದ ಯಾವುದೋ ಒಂದು ಶಾಲೆಗೆ ಒಂದು ಪ್ರತಿಜ್ಞಾ ವಿಧಿನ ಮಕ್ಕಳಿಗೆ ಬೋಧಿಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಆ ಸರ್ ಹೇಳ್ತಾ ಇದ್ರು, ಯಾವುದೋ ಒಂದು ಸಂದರ್ಭಕ್ಕೆ ನಾವಿಬ್ರು ಹೋಗ್ತಾ ಇದ್ದಿದ್ದು, ಅಲ್ಲಿ ಇನ್ನ ಸ್ವಲ್ಪ ದಿನ ನನ್ ಜೊತೆ ಇರ್ಬೋದಲ್ಲ ಅನ್ ಅನ್ನೋ ಮಾತು ಹೇಳಿದ್ರು ಸರ್. ನಾನು ಕಾರಣಾಂತರಗಳಿಂದ ಬೆಂಗಳೂರಿಗೆ ಶಿಫ್ಟ್ ಆಗ್ಬೇಕಾಯ್ತು. ಆದ್ರೆ ಒಂದು ಒಂದು ರೀತಿಯ ಭಾರವಾದ ಮನಸ್ಸಿನಿಂದಾನೇ ಆ ಕಡೆ ಹೋಗ್ಬೇಕಾದಂತ ಸಂದರ್ಭ ಆಯ್ತು. ಈ ಗೃಹ ಪ್ರವೇಶ ಅನ್ನುವಂತ ಕಾರ್ಯಕ್ರಮ ಆಗಾಗ ಆಗ ಇನ್ನೇನು ಆಗ್ಲೇ ಶುರುವಾದಂತ ಕಾರ್ಯಕ್ರಮ. ಆ ಒಂದು ಕ್ಷಣದಲ್ಲಿ ನನಗೆ ಒಂದು ಥಾಟ್ ಬಂತು, ಯಾಕೆ ಈ ಕಾರ್ಯಕ್ರಮವನ್ನ ನಮ್ಮೂರಲ್ಲಿ ಮಾಡಿಸಬಾರ್ದು ಅಂತ. ಶಿವಪ್ಪ ಸರ್ ಹತ್ರ ನೆನಪಿದೆಯಲ್ಲ ಸರ್ಗೆ, ಸರ್ ನಮ್ಮೂರಲ್ಲಿ ಒಂದು ಒಂದು ಕಾರ್ಯಕ್ರಮ ಮಾಡಿಸಿ, ನಮ್ಮೂರಲ್ಲಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಿದ್ದಾರೆ ಕಿಟ್ಟಪ್ಪ ಅಂತ, ಅವರೆಲ್ಲ ಕೂಡ ಒಪ್ಕೊಂತಾರೆ, ಒಂದು ಕಾರ್ಯಕ್ರಮ ಮಾಡಿಸಿ ಅನ್ನುವಂತ ಒಂದು ಮಾತು ಹೇಳಿದೆ. ನೋಡಿ, ಅದೇನೋ ಗೊತ್ತಿಲ್ಲ, ಇದು ಈ ಕಾರ್ಯಕ್ರಮ ಏನಕ್ಕಿಷ್ಟು ಬಹಳ ಸ್ಪೆಷಲ್ ಆದಂತ ಒಂದು ಕಾರ್ಯಕ್ರಮ ಅಂತ ನಾನು ಹೇಳಕ್ ಬಯಸ್ತೀನಿ. ಯಾಕೆ ಅಂತಂದ್ರೆ ಆಗ ಅಂದ್ಕೊಂಡಿದ್ವಿ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವತ್ತಾಯ್ತು. ಯಾರೋ ನಮ್ಮ ನಮ್ಮ ಮಾಮ ಮುನಿರಾಮಪ್ಪ ಆಗ್ಲಿ ಮತ್ತೆ ನಮ್ಮ ರಾಮಪ್ಪ ಅವರಾಗ್ಲಿ, ಇವರ ಮುಖಾಂತರ ಶಿವಪ್ಪ ಸರ್ ಮೊನ್ನೆ ಆ ಯಾವ್ದೋ ಒಂದು ಹಿಂಗೆ ಕೆಲಸ ಇದ್ದು ಒಂದು ವಿಸಿಟ್ ಬಂದಾಗ ಹಂಗೆ ಮಾತಾಡ್ತಾ ಮಾತಾಡ್ತಾ ತಿಮ್ರಾವತ್ನಲ್ಲಿ ಮತ್ತೆ ಮಲ್ನಾಯಕನಲ್ಲಿ ಒಂದು ಪ್ರೋಗ್ರಾಮ್ ಇದೆ, ಬರೀ ಊಟ ಅರೇಂಜ್ ಮಾಡಿ ಅಂತ ರಾಮ ರಾಮಣ್ಣ ಅವ್ರನ್ನ ಕೇಳ್ಕೊಂಡಾಗ ಏ ಓ ಎಸ್ ಮಾಡ್ತೀವಿ ಅಂತೇಳಿ ಈ ಪ್ರೋಗ್ರಾಮ್ ಅರೇಂಜ್ ಆಯ್ತು. ಸರ್ ಅವ್ರ ಬಗ್ಗೆ ಒಂದು ಮಾತಾಡಕ್ ಬಯಸ್ತೀನಿ. ಯಾಕೆಂತಂದ್ರೆ ಹಲವಾರು ವರ್ಷಗಳ ಒಡನಾಟದಿಂದ ಎಲ್ಲಿ ಹೋಗ್ತೀವೋ ಅಲ್ಲಿ ಏನ್ ಕೆಲಸ, ನಾವೆಲ್ಲಿದ್ದೀವೋ ಅಲ್ಲಿ ಏನಾದ್ರೂ ಕೆಲಸ ಮಾಡಕ್ ಆಗತ್ತಾ ಅನ್ನುವಂತಹ ಒಂದು ಇದನ್ನ ಯೋಚನೆ ಮಾಡ್ತಾರೆ ಅವ್ರು. ಇಲ್ಲಿದ್ದೀವಿ ಒಂದ್ ಹತ್ತು ಜನ ಇದಾರಾ, ಒಂದ್ ಇಪ್ಪತ್ತು ಜನ, ಅಟ್ಲೀಸ್ಟ್ ಒಂದ್ ಇಬ್ರು ಇದಾರಾ, ಅಲ್ಲೇನಾದ್ರು ಅವರಲ್ಲಿ ಏನಾದ್ರು ಪರಿವರ್ತನೆ ತರಕ್ಕಾಗತ್ತಾ ಅನ್ನುವಂತಹ ಒಂದು ವಿಚಾರವನ್ನ ಅವರು ಯೋಚನೆ ಮಾಡ್ತಾರೆ. ಹಾಗಾಗಿ ಈ ಕರೂರಡ್ಡಳ್ಳಿ ಗ್ರಾಮದಲ್ಲಿ ಸರ್ ನಾನು ವಿಶೇಷವಾಗಿ ನಾನು ಫಸ್ಟ್ ಏನು ಅಂತಂದ್ರೆ ನಾನು ಸ್ವಾಗತ ಭಾಷಣ ಮಾಡ್ಬೇಕಾಯ್ತು, ಬೇಕು ಅಂತಲೇ ಮಾಡ್ಲಿಲ್ಲ. ಯಾಕೆ ಅಂತಂದ್ರೆ ಸ್ವಾಗತ ಭಾಷಣ ಅಂತಂದ್ರೆ ಒಂದು ಓ ಒಬ್ರಾದ್ಮೇಲೆ ಒಬ್ರು, ಇವ್ರ ಹೆಸರಾದ್ಮೇಲೆ ಇವ್ರ ಹೆಸರು ಹೇಳಲೇಬೇಕು ಅಂತ ಒಂದು ಇದಿರತ್ತಲ್ಲ. ಇಲ್ಲಿ ಸಮಾನತೆ ಸಮಾನತೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ನಾವ್ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದೀವಿ. ನನ್ಗೆ ಮೊದ್ಲೇ ಗೊತ್ತಿತ್ತು ಹಿಂದೆ ಮುಂದೆ ಆಗತ್ತೆ, ದೊಡ್ಡವರು ಚಿಕ್ಕವರು ಹಿಂದೆ ಮುಂದೆ ಆಗತ್ತೆ ಅಂತ. ಆಗ ಆಗ್ಲಿ ಬಿಡಿ, ಎಲ್ರು ಕೂಡ ಸಮಾನರು ಅಂತ ಅನ್ನುವಂತಹ ಒಂದು ಮನಸ್ಥಿತಿ ಯಾವಾಗ ಬರತ್ತೆ ನಮ್ಗೆ, ಅವಾಗ ಎಲ್ಲ ನಮ್ಮಲ್ಲಿರುವಂತಹ ಈಗೋ ಆಗ್ಲಿ ಅಹಂ ಆಗ್ಲಿ ಇವೆಲ್ಲ ಕೂಡ ದೂರ ಆಗ್ಬಿಡತ್ತೆ. ಹಾಗಾಗಿ ಈಗ ನಾನೇನ್ ಮಾತಾಡ್ತಿದ್ದೀನಿ, ಈಗ ಹಲವಾರು ವರ್ಷಗಳ ನಿರಂತರವಾದಂತ ಒಂದು ಸಂಪರ್ಕ, ಹಲವಾರು ಆ ಪ್ರಜ್ಞಾವಂತರು, ಹಲವಾರು ಸಾಹಿತಿಗಳು, ಆ ಕವಿಗಳು, ಹೋರಾಟಗಾರರು, ಇವರೆಲ್ಲರ ಸಂಪರ್ಕದಿಂದ ನಾವೆಲ್ಲ ಅಲ್ಪ ಸ್ವಲ್ಪ ಒಂದು ಜ್ಞಾನವನ್ನು ಪಡ್ಕೊಂಡಿದ್ದೀವಿ, ಅಲ್ಪ ಸ್ವಲ್ಪ ಪ್ರಜ್ಞೆಯನ್ನ ಪಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಸರ್ ಮೊದಲನೇದಾಗಿ ಈ ಊರಿನಲ್ಲಿ ಏನು ಅಂತಂದ್ರೆ ಈಗ ಗ್ರಾಮರತ್ನ ಆ, ನಮ್ಮ ಮಾವ ರಾಮಪ್ಪ ಅವ್ರಿಗೂ ಮತ್ತೆ ವೆಂಕಟರಾಮಪ್ಪ ಅವ್ರಿಗೂ ಇಬ್ರಿಗೂ ಕೂಡ ಗ್ರಾಮರತ್ನ ಕೊಟ್ವಿ. ಆದ್ರೆ ನಮಗೆ ಗೊತ್ತಿಲ್ದಿರುವಂತ ಹಲವಾರು ಗ್ರಾಮರತ್ನಗಳು ಇಲ್ಲಿದೆ ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಯಾಕೆ ಅಂತ ಹೇಳ್ತೀನಿ, ಈ ಗ್ರಾಮದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ದೊಡ್ಡಪ್ಪ, ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ದೊಡ್ಡಪ್ಪ ಅವರು ರಾಮಚಂದ್ರಪ್ಪ ಅವರು ಮಾಜಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ಆದ್ರೆ ನಮ್ಮ ಜಾತಿ ಅಲ್ಲ. ಆದ್ರೆ ನಂಗೆ ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಆ ಎಲ್ಲೋದ್ರು ಕೂಡ ಏ ನಿಮ್ಮ ರಾಮಪ್ಪ ಹೇಳ್ತಿರ್ತಾರೆ, ರಾಮಣ್ಣ ಅವ್ರು ಹೇಳ್ತಿರ್ತಾರೆ, ಆ ನಿಮ್ ದೊಡ್ಡಪ್ಪ ಮಾತಾಡ್ಬೇಕು, ಫೋನ್ ಕೊಡ್ಲಾ ಅಂತಂದ್ರೆ ಯಾರು ಹೇಳು ಅಂತಂದ್ರೆ ಒಂದ್ಸರಿ ಯಾರು ಅಂತಂದ್ರೆ ಅವ್ರ ಹೆಸರು ಹೇಳ್ದೆ. ಯಾಕೆ ಅಂತಂದ್ರೆ ಅಷ್ಟು ಆತ್ಮೀಯತೆ. ಹಾಗಾಗಿ ಏನೇ ಕೆಲಸ ಮಾಡ್ಬೇಕಂತಂದ್ರು ಕೂಡ ಬರೀ ಅದಕ್ ಮಾತ್ರ ಅಲ್ಲ, ನೀವು ಊರಲ್ಲಿ ಏನೇ ಒಂದು ಸಣ್ಣ ಕೆಲಸ ಆಗ್ಬೇಕು ಅಂತಂದ್ರು ಕೂಡ ಅವ್ರ ಏಜ್ ಎಷ್ಟೇ ಇರ್ಲಿ, ಅವರ ಎಷ್ಟೇ ಕೆಲಸಗಳಿರ್ಲಿ, ಮುಂದೆ ನಿಂತು ಎಲ್ಲ ಕೆಲಸ ಕೆಲಸಗಳನ್ನ ಕೂಡ ಬಹಳ ಆ, ಚಾಚು ಚಪ್ಪದೆ ಮಾಡ್ಕೊಡ್ತಾರೆ ಅವ್ರು. ಅದಕ್ಕೆ ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಹೇಳ್ತೇನೆ, ಮತ್ತೆ ಧನ್ಯವಾದಗಳನ್ನು ಕೂಡ ಹೇಳಕ್ ಬಯಸ್ತೇನೆ ಈ ಕಾರ್ಯಕ್ರಮದಲ್ಲಿ ಆ ಅಟೆಂಡ್ ಆಗಿರೋದಕ್ಕೆ. ಮತ್ತೆ ಇನ್ನೊಂದೇನಂತಂದ್ರೆ ನಮ್ಮ ಮಾವ, ಇನ್ನೊಬ್ರು ಮಾವ ಶಿವಪ್ಪ ಅಂತ K S R T C ಅಂತ ಹೇಳಿದ್ರಲ್ಲ, ಅವರು ಕೂಡ ನಮ್ ಜಾತಿ ಅಲ್ಲ, ಆದ್ರೂ ನಮ್ಮ ಮಾವ ಅವರು. ಯಾಕೆ ಮಾವ ಅಂತ ಹೇಳ್ತಿದೀರಿ ಅಂತಂದ್ರೆ, ನಿನ್ನೆ ನಿನ್ನೆ ಇಲ್ಲಿ ನಾನು ಹನ್ನೊಂದು ಗಂಟೆಗೆ ಬಂದೆ, ನಿನ್ನೆ ನೈಟು ಹನ್ನೊಂದು ಗಂಟೆಗೆ ಬಂದೆ. ಬಂದಾಗ ಬಂದಂತ ಅಲ್ಲಿ ನಾನು ಯಾವಾಗ ಸ್ಟಾರ್ಟ್ ಆದೆ ಆ ಟೈಮಲ್ಲಿ ಒಂದ್ ಎಂಟು ಗಂಟೆಗೆ ಕಾಲ್ ಮಾಡಿದೆ ಅವ್ರಿಗೆ. ಅವರು ಕೂಡ ಬೆಂಗಳೂರಲ್ಲಿದ್ರು, ನಾನು ಬೆಂಗಳೂರಲ್ಲಿದ್ದೆ. ಎಂಟು ಗಂಟೆಗೆ ಕಾಲ್ ಮಾಡಿದೆ, ಇಲ್ಲ ನಾನು ನೈಟ್ ಬರಕ್ ಆಗಲ್ಲ, ನಾನು ಬೆಳಗ್ಗೆ ಬಂದು ಜಾಯ್ನ್ ಆಗ್ತೀನಿ ಅಂತೇಳಿ ಮಲ್ನಾಯಕನಹಳ್ಳಿಯಲ್ಲಿ ಕಾರ್ಯಕ್ರಮ ಶುರು ಆಯ್ತು. ಅವರು ಆಲ್ರೆಡಿ ಬಂದು ಇಲ್ಲಿದ್ದಾರೆ. ಮತ್ತೆ ಕೂಡ ಈಗ ಅರ್ಜೆಂಟ್ ಆಗಿ ನಾನು ಕೀ ಕೊಡ್ಲಿಲ್ಲ, ಜೇಬಿನಲ್ಲಿ ಇಟ್ಕೊಂಡಿದ್ದೀನಿ. ಯಾಕೆಂತಂದ್ರೆ ನಿಮ್ ಬಗ್ಗೆ ಹೇಳಬೇಕು ನಾನು. ಯಾಕೆಂತಂದ್ರೆ ಏನಕ್ಕೆ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವರನ್ನ ನೋಡಿ ಬೇರೆಯವರೆಲ್ಲ ಕೂಡ ಪ್ರೇರಣೆ ಪಡ್ಕೋಬೇಕು ಅನ್ನೋಂತ ಒಂದೇ ಒಂದು ಉದ್ದೇಶದಿಂದ ಅಷ್ಟೇನೆ, ಬೇರೆ ಇನ್ನೇನು ಅಲ್ಲ. ಹೌದಲ್ವಾ ಸರ್? ಹಾಗಾಗಿ ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಕೂಡ ವಿಶೇಷವಾಗಿ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ದಯಮಾಡಿ ನಿಮ್ಗೆ ಟೈಮ್ ಆಗಿದ್ರೆ ಓಡ್ಬೋದು, ಇಲ್ಲ ಅಂತಂದ್ರೆ ವೇಟ್ ಮಾಡಿ ದಯಮಾಡಿ. ಯಾಕೆಂದ್ರೆ ಕೀ ನಾನೇ ಇಟ್ಕೊಂಡಿದ್ದೆ, ಕೊಡ್ಬೇಡ ಅಂತೇಳಿ. ಹಂಗಾಗಿ ಏನಕ್ಕೆ ಈ ವಿಶೇಷ ಕಾರ್ಯಕ್ರಮ ಅಂತಂದ್ರೆ, ಮೊದಲನೇದಾಗಿ ಶಿವಪ್ಪ ಸರ್ ಅವ್ರ ಬಗ್ಗೆ ಹೇಳಿದೆ. ನನ್ಗೆ ಯಾಕೆ ಅಂತಂದ್ರೆ ತಂದೆ ಇಲ್ದಿರ ಇರುವಂತ ಒಂದು ಸಂದರ್ಭದಲ್ಲಿ ನನ್ಗೆ ಆಶಯ ಕೊಟ್ಟಂತವ್ರು ಅವರು. ಮತ್ತೆ ಎಲ್ಲಾ ರೀತಿಯಲ್ಲೂ ಕೂಡ ನಾನು ಬರೀ ಜಸ್ಟ್ ಟೆಂತ್ ಮುಗಿಸ್ಕೊಂಡು ಹೋಗಿ ಅವ್ರ ಮನೆಯಲ್ಲಿ ಆಶಯ ಪಡೆದೆ, ನಾಲ್ಕು ವರ್ಷ ಆಶಯ ಪಡೆದೆ. ಎಲ್ಲ ರೀತಿಯಂತ ಒಂದು ಪ್ರಜ್ಞೆ ಬರಕ್ಕೆ ಅಲ್ಲಿ ಕಾರಣ ಆಯ್ತು. ಮತ್ತೆ ಬೇರೆ ಬೇರೆ ಆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಮತ್ತೆ ಸ್ಟೇಟ್ ಲೆವೆಲ್ ಬೇರೆ ಬೇರೆ ಆ ಕಡೆ ನಾನು ಗುರುಸ್ಕೊಳ್ಳಕ್ಕೆ ಸಾಧ್ಯ ಆಯ್ತು. ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಎಲ್ಲ ಕೂಡ ನನಗೆ ಮಾರ್ಗದರ್ಶಕ, ಹೆಚ್ಚು ಜನ ಇಲ್ಲಿ ಮಾರ್ಗದರ್ಶಕರು ಇದ್ದಾರೆ. ಯಾರು ಅಂತ ಹೇಳ್ತೀನಿ, ಈಗ ಚಳವಳಿ ವಿಚಾರಕ್ಕೆ ಬಂದಾಗ ನಮ್ಮ ಟಿ ವಿಜಯಕುಮಾರ್ ಸರ್ ಅವರು ಮತ್ತೆ ಪಂಡಿತ್ ಮುನಿ ಮುನಿವೆಂಕಟಣ್ಣ ಅವರು, ಅವ್ರು ಏನು ಅಂತಂದ್ರೆ ಚಳವಳಿ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ಕಾರಣಕ್ಕೂ ಕೂಡ ಒಂದೇ ಒಂದು ಫೋನ್ ಬಂದ್ರೆ ಆ ಎಂತ ಯಾವುದೇ ಟೈಮಲ್ಲೂ ಕೂಡ ನನಗೆ ಎಲ್ಲಾ ರೀತಿಯ ಮಾರ್ಗದರ್ಶನ ಅವ್ರು ಕೊಡ್ತಾರೆ. ವಿಶೇಷವಾಗಿ ನಮ್ಮೂರ್ಗ್ ಬಂದು ನಮ್ಮ ಆತಿಥ್ಯವನ್ನ ಸ್ವೀಕರಿಸಿದ್ದಕ್ಕೆ ನಿಮಗೂ ಕೂಡ ಹೃತ್ಪೂರ್ವಕವಾದಂತ ಧನ್ಯವಾದಗಳು ಸರ್. ಮತ್ತೆ ಇನ್ನೊಂದೇನು ಅಂತಂದ್ರೆ, ನಮ್ಮ ವೇಗಮಡುಗು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಮಾಜಿ ಆ ಉಪಾಧ್ಯಕ್ಷರು ಕೂಡ ಬಂದಿದ್ದಾರೆ, ವೇಣುಗೋಪಾಲ್ ಅವರು. ಅದೇ ರೀತಿ ನಮ್ಮ ಕುರುಬರಳ್ಳಿ ಆ ಸದಸ್ಯರಾದಂತ ಸುರೇಶ್ ಅಣ್ಣ ಅವರು ಬಂದಿದ್ದಾರೆ, ಮತ್ತೆ ಉಪ್ಪಂಡಳ್ಳಿ ಸದಸ್ಯರಾದಂತ ಆ ಮುರಳಿ ಅವರು ಬಂದಿದ್ದಾರೆ. ಇದೇ ಗ್ರಾಮದ ಸದಸ್ಯರಾಗಿರುವಂತ ಮುನಿವೆಂಕಟರಮಣ್ಣ ಅವರು ಇದ್ದಾರೆ. ಇವರೆಲ್ಲ ಕೂಡ ಯಾಕೆ ಅಂತಂದ್ರೆ ನಾನು ಈ ಒಂದು ವೇದಿಕೆಯನ್ನ ಒಂದು ಒಂದು ಸಣ್ಣ ವಿಚಾರಕ್ಕೆ ಒಂದು ಒಂದೇ ಒಂದು ಸಣ್ಣ ವಿಚಾರವನ್ನ ಆ ಒಂದು ಅನೌನ್ಸ್ ಮಾಡುವ ಮುಖಾಂತರ ನಾನು ಬಹಳ ಖುಷಿ ಪಡ್ತೀನಿ. ಯಾಕೆ ಅಂತಂದ್ರೆ ನಾನು ಶಿವಪ್ಪ ಸರ್ ಹತ್ರ ಅವರು writer, first first of all basically ಅವ್ರು ರೈಟರು, ಮತ್ತೆ ಹೋರಾಟಗಾರರು, ಮತ್ತೆ ಸಮಾಜ ಸುಧಾರಕ ಆಗಿದ್ದಾರೆ ಈಗ. ಯಾಕೆ ಅಂತಂದ್ರೆ ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಆ ಪಕ್ಕದ ಮನೆಯಲ್ಲಿ ಏನಾದ್ರು ಗಲಾಟೆ ಆಗ್ತಿದ್ರೆ ಇಲ್ಲ ಏನಾದ್ರು ಒಂದು ಸಮಸ್ಯೆ ಆಗ್ತಿದ್ರೆ ನಾವೆಲ್ಲ ಏನ್ ಅನ್ಕೊಂತೀವಿ ಅಂತಂದ್ರೆ ನನಗೆ ಯಾಕೆ ಅಂತ ಅನ್ಕೊಂತೀವಿ, ಹೌದಲ್ವಾ? ಆದ್ರೆ ಏನಕ್ಕೆ ಅವ್ರು ವಿಶೇಷ ಆಗ್ತಾರೆ ಅಂತಂದ್ರೆ, ಏನಕ್ಕೆ ಇವರೆಲ್ಲ ಕೂಡ ವಿಶೇಷ ಆಗ್ತಾರೆ ಅಂತಂದ್ರೆ ಅವರ ಒಂದು ಸೇವಾ ಪರಿಧಿ ಏನಿದೆ, ಅವ್ರ ಕೆಲಸ ಏನು, ಅವ್ರ ಕೆಲಸ ಏನು, ಲೆಕ್ಚರರು ಕಾಲೇಜಲ್ಲಿ ಪಾಠ ಮಾಡ್ಬಿಟ್ಟು ಆರಾಮಾಗಿ ಅವರ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿ ಕಾಲ ಕಲಿ ಕಲಿಬಹುದಾಗಿತ್ತು. ಆದ್ರೆ ನಮ್ಗೆಲ್ರಿಗೂ ಗೊತ್ತು, ಒಂದೊಂದು ಒಂದ ಒಂದೊಂದು ನಿಮಿಷ ಕೂಡ ಪ್ಲಾನ್ ಮಾಡ್ತಾರೆ ಅವರು. ಯಾಕೆ ಅಂತಂದ್ರೆ ಅವರು ನಮ್ ಕೈಗೆ, ಮಕ್ಳ ಕೈಗೆ ಪ್ಲಾನರ್ ಅಂತ ಕೊಟ್ಟಿದ್ದಾರೆ, ಒಂದೊಂದು ನಿಮಿಷ ಕೂಡ ಪ್ಲಾನ್ ಮಾಡ್ತಾರೆ. ಆ ಒಂದು ಕಾರಣದಿಂದ ನಮ್ಗೆಲ್ಲ ಸ್ವಲ್ಪ ಸಮಯ ಪ್ರಜ್ಞೆ ಬರಂಗಾಯ್ತು. ನಾನು ನಾನು ಹೆಚ್ಚಾಗಿ ನೆನ್ಸ್ಕೊಂತೀವಿ ಸ್ವಲ್ಪ ಕಾಮಿಡಿಗೆ, ಯಾಕೆಂತಂದ್ರೆ ಸರ್ ಅವರು ಸ್ವಲ್ಪ ಸಿಡ್ಕೊಂತ ಇದ್ರು ನಮ್ಮ ಮೇಲೆ. ಯಾಕೆಂದ್ರೆ ನಮ್ಗೇನ್ ಸ್ವಲ್ಪ ಟೈಮ್ ಸೆನ್ಸ್ ಇಲ್ಲ ಆಗ ಆಗ ಸ್ವಲ್ಪ ಸ್ವಲ್ಪ ಲೇಟ್ ಆದ್ರೆ ಸಿಡ್ಕೊಳ್ಳೋರು. ಆದ್ರೆ ಈಗ ಸ್ವಲ್ಪ ಬೇರೆಯವರೆಲ್ಲ ನಮ್ಮ ಸುತ್ತಮುತ್ತಲ ಎಲ್ಲ ಕೂಡ ಏನು ಅಂತಂದ್ರೆ ಓ ಪರವಾಗಿಲ್ಲಪ್ಪ ಅನ್ನುವಂತ ಒಂದು ಸ್ಥಿತಿ ನನಗೇನ ಇದೆ ಅಂತಂದ್ರೆ ಶಿವಪ್ಪ ಸರ್ ಇಂದ ಅಂತ ಹೆಮ್ಮೆಯಿಂದ ಹೇಳ್ತೀನಿ ನಾನು. ಆ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮ ಏನು ಅಂತಂದ್ರೆ ಒಂದು ಗ್ರಾಮದ ಗ್ರಾಮ ಈಗೇನಂತಂದ್ರೆ ಹೆಚ್ಚು ಹಲವಾರು ನಮ್ಮ ಆಶಯಗಳು ಅಂತ ಈಗ ಈಗೇನು ಒಂದು ಚಳುವಳಿ ರೀತಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಒಂದೇ ಒಂದು ಒಂದು ಎಕ್ಸ್ಪೆಕ್ಟೇಷನ್ ಅಥವಾ ಒಂದು ಒಂದು ಪ್ರಯತ್ನ ಪ್ರಯತ್ನ ಇಲ್ದಿರನೆ ಎಷ್ಟೋ ಕೆಲಸಗಳು ಸುಮ್ಮನೆ ಇದ್ಬಿಡತ್ತೆ, ಸುಮ್ಮನೆ ಇದ್ಬಿಟ್ಟಿರತ್ತೆ. ಈಗ ಇದೇ ಗ್ರಾಮವನ್ನ ಎಕ್ಸಾಂಪಲ್ ಆಗಿ ತಗೊಳ್ಳೋದಾದ್ರೆ ಈಗ ಈಗ ಮಾಜಿ ಮೆಂಬರ್ ರಾಮಚಂದ್ರಪ್ಪ ಅವರಾಗಿರ್ಬೋದು, ಮುನೇಂದ್ರಮಣ್ಣ ಅವರಾಗಿರ್ಬೋದು, ಶಿವ ಶಿವಪ್ಪ ಆಗಿರ್ಬೋದು, ಇನ್ನು ಹಲವಾರು ಹಿರಿಯರು ಮತ್ತೆ ವೇಣಣ್ಣ ಅವರಾಗಿರ್ಬೋದು, ಇವ್ರು ಯಾರು ಕೂಡ ನಮ್ಮನ್ನು ಬೇರೆ ಜಾತಿ ಅನ್ನುವಂತಹ ಒಂದು ವಿಚಾರದಿಂದ ಯಾರು ಕೂಡ ನೋಡೇ ಇಲ್ಲ. ಹಾಗಾಗಿ ಯಾಕೆ ಅಂತಂದ್ರೆ ಇಲ್ಲಿ ಪ್ರಯತ್ನಗಳಾಗ್ಬೇಕಷ್ಟೇ, ಎಲ್ಲೂ ಕೂಡ ಅಷ್ಟಿನ ಪ್ರಯತ್ನಗಳಾಗ್ಬೇಕು. ಪ್ರಯತ್ನಗಳಾದಾಗ ಖಂಡಿತ ಕೂಡ ಈ ಬದಲಾವಣೆ ಆಗೇ ಆಗತ್ತೆ. ಆ ಒಂದು ಆ ನಂಬಿಕೆ ಅಂತೂ ನಮ್ಗೆ ಇದ್ದೇ ಇದೆ. ಆ ಒಂದು ಆಶಾಭಾವನೆಯಿಂದ ನಾವೆಲ್ಲರೂ ಕೂಡ ಮುನ್ನಡಿಬೇಕಾಗತ್ತೆ ಅನ್ನುವಂತ ಮಾತು. ಯಾಕೆ ಅಂತಂದ್ರೆ ನಾನು ಒಂದು ಸಣ್ಣ ಪುಸ್ತಕ ಬರೆದಿದ್ದೀನಿ, ಗ್ರಾಮದ ಕನಸು ಅಂತ. ಇವತ್ತು ಬಹಳ ಖುಷಿ ವಿಚಾರ ಏನಂತಂದ್ರೆ ನಮ್ಮ ಗ್ರಾಮದಲ್ಲೇ ನಾನು ಎಲ್ಲೂ ಕೂಡ ರಿವೀಲ್ ಮಾಡ್ಕೊಂಡಿಲ್ಲ, ಸರ್ರೇ ಬೆನ್ನುಡಿ ಬರೆದಿದ್ದಾರೆ, ಅದಕ್ಕೆ ಎಲ್ಲೂ ಕೂಡ ರಿವೀಲ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಮಂತ್ ಒಂದು ಎರಡನೇ ವಾರದಲ್ಲಿ ಅದು ರಿಲೀಸ್ ಆಗ್ತಾ ಇದೆ, ಗ್ರಾಮದ ಕನಸು ಅಂತ ಒಂದು ಸಣ್ಣ ಪುಸ್ತಕ ಬರ್ತಾ ಇದೆ. ಇವತ್ತು ಮೊದಲನೇದಾಗಿ ನಮ್ಮೂರಲ್ಲೇ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ ಸರ್ ಅದು. ಯಾಕೆಂದ್ರೆ ನಿಮ್ಮೆಲ್ಲರ ಮುಂದೆನು ನಿಮ್ಮೆಲ್ಲರ ಆಶೀರ್ವಾದನೂ ಬೇಕು, ನಿಮ್ಮೆಲ್ಲರ ಮಾರ್ಗದರ್ಶನ ಕೂಡ ಬೇಕು ಅನ್ನುವಂತ ಒಂದು ವಿಚಾರಕ್ಕೆ ಬಹಳ ಖುಷಿ ಆಗತ್ತೆ. ಖಂಡಿತ ಖಂಡಿತ ನೀವೆಲ್ಲ ಕೂಡ ಬರ್ಲೇಬೇಕು ಆ ಕಾರ್ಯಕ್ರಮಕ್ಕೆ. ಹಂಗಾಗಿ ಹಾಗಾಗಿ ಏನು ಅಂತಂದ್ರೆ ನನಗೆ ಬಹಳ ಈ ಒಂದು ಸಭೆ ಕಡಿಮೆ ಜನ ಇದ್ರು ಕೂಡ ಬಹಳ ವಿಶೇಷ ಅನ್ಸೋದೇನು ಅಂತಂದ್ರೆ, ಎಲ್ರು ಕೂಡ ಒಂದು ಸಣ್ಣ ಪುಟ್ಟ ಕನಸುಗಳಿಗೆ ಪ್ರಯತ್ನ ಪಟ್ಟು ಎಲ್ಲರೂ ಕೂಡ ಎಲ್ಲರ ಕೊಡುಗೆ ಕೂಡ ಇದೆ ಅನ್ನುವಂತಹ ಒಂದು ವಿಚಾರವನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಯಾಕೆಂತಂದ್ರೆ ಎಲ್ಲ ಕೂಡ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಎಲ್ಲ ಮೆಂಬರ್ಸ್ ಕೂಡ ಸುಮಾರು ಜನ ಮೆಂಬರ್ಸ್ ಇದ್ದಾರೆ, ಮತ್ತೆ ಹಲವಾರು ಜನ ಕೆಲಸ ಮಾಡ್ತಿರುವಂತವ್ರು ಇದ್ದಾರೆ. ಎಕ್ಸಾಂಪಲ್ ಏನಂತಂದ್ರೆ, ಇಲ್ಲಿ ಒಬ್ರು ರಾಮಕೃಷ್ಣಪ್ಪ ಅಂತ ಒಬ್ರು ನಂಗೆ ಚಿಕ್ಕ ಚಿಕ್ಕಪ್ಪ ಆಗ್ಬೇಕು, ಅವರೊಬ್ರು ಇದ್ದಾರೆ. ಸ್ವಲ್ಪ ಮೆಂಟಲಿ ಅಪ್ಸೆಟ್ ಅವರು, ಮೆಂಟಲಿ ಅಪ್ಸೆಟ್ ಅವ್ರೇನು ಅಂತಂದ್ರೆ ಸುಮ್ಮನೆ ಹಂಗೆ ಓಡಾಡ್ಕೊಂಡ್ ಬರ್ತಾರೆ. ರಾಮಣ್ಣ ಹೇಳ್ತಿದ್ರು, ರಾಮಣ್ಣ ಒಂದ್ಸರಿ ನಾನು ಊರಲ್ಲಿ ಇರ್ಲಿಲ್ಲ, ಫೋಟೋ ಮತ್ತೆ ವಿಡಿಯೋ ನೀಟಾಗಿ ಫೋಟೋ ತೆಗ್ದಾರೆ. ಏನು ಅಂತಂದ್ರೆ ಶಾಲೆ ಸುತ್ತಮುತ್ತ ಕ್ಲೀನ್ ಆಗಿ ಹೆಂಗೆ ತೊಳೆದಂಗೆ ತೊಳೆದಂಗ್ ನೀಟಾಗಿ, ಸಿಕ್ಕಾಪಟ್ಟೆ ಗಲೀಜಿದ್ರು ಕೂಡ ತೊಳೆದಂಗ್ ನೀಟಾಗಿ ಕ್ಲೀನ್ ಆಗಿ ಆ ಕಸ ಎಲ್ಲ ಇದ್ ಮಾಡಿ ಎಲ್ಲ ಚನಕೆ ತಗೊಂಡು ಕ್ಲೀನ್ ಆಗಿ ಮಾಡಿದ್ದಾರೆ. ಮತ್ತೆ ಅಲ್ಲೆಲ್ಲ ಒಂದ್ ಕಡೆ ಬಂಡೆ ಹತ್ರ ಆ ಅಲ್ಲಿ ಆಗೋದೇ ಇಲ್ಲ, ನೀರ್ ನಿಲ್ಸಕ್ ಆಗೋದೇ ಇಲ್ಲ. ಬಹಳ ದೊಡ್ಡ ಕಟ್ಟೆ ತರ ಒಂದು ಒಂದು ರೀತಿ ಒಂದು ಹತ್ತು ಹಸು ಒಂದು ಹದಿನೈದು ಹಸು ನೀರ್ ಕುಡಿಬೋದು ಯಾವಾಗ್ಲೂ, ಆ ತರ ಮಾಡಿದ್ದಾರೆ. ಇವ್ರಿಗೆಲ್ಲ ಏನಂತಂದ್ರೆ ಒಂದು ಗುರುತಿಸೋದು ಅನ್ನೋದಿದೆಯಲ್ಲ, ಈ ರೀತಿಯ ಅದಕ್ಕೆ ಆ ಕಾರಣಕ್ಕೆ ನಾನು ಹಲವಾರು ಗ್ರಾಮೀಣ ಕಾಣದ ಒಂದು ಗ್ರಾಮ ಗ್ರಾಮರತ್ನಗಳು ನಮ್ಮ ಮುಂದೆನೆ ನಮ್ಮ ನಡುವೆನೇ ಇದೆ ಅನ್ನುವಂತ ಮಾತನ್ನ ಹೇಳಿದ್ದು. ಹಾಗಾಗಿ ಆ ವೇಣು ಸರ್ ಹೇಳ್ತಿದ್ರು ಏನಂತ, ನೀನ್ ಲಾಸ್ಟ್ ಅಲ್ಲಿ ಮಾತಾಡಪ್ಪ ಅಂತ, ಅದಕ್ಕೆ ನಾನು ಸುಮ್ಮನೆ ಇದ್ದೆ. ಇನ್ನೂ ಹಲವಾರು ವಿಚಾರಗಳಿದೆ ಪ್ರಸ್ತಾಪ ಮಾಡೋದು. ಯಾಕೆಂತಂದ್ರೆ ಈ ಗ್ರಾಮದ ಕನಸು ಅನ್ನುವಂತ ಒಂದು ಬುಕ್ ಏನಕ್ಕೆ ಬರ್ದ್ವಿ ಅಂತಂದ್ರೆ, ನಾವು ಅಲ್ಲಿನಲ್ಲಿ ಹಲವಾರು ಕೆಲಸಗಳು ಅಂದ್ಕೊಂತೀವಿ. ಆ ಯುವಕರು ಕೂಡ ಅಷ್ಟೇ, ಸುಮಾರು ಅಂದ್ರೆ ಸುಮಾರು ಕನಸುಗಳಿರತ್ತೆ, ಇಲ್ಲಿ ಹಿಂಗ್ ಮಾಡ್ಬೋದಲ್ಲ ಹಿಂಗ್ ಮಾಡ್ಬೋದಲ್ಲ ಅಂತ ಡಿಸ್ಕಸ್ ಮಾಡ್ಕೊಂತಾರೆ. ಆದ್ರೆ ಮಾರ್ಗದರ್ಶನದ ಕೊರತೆ ಇರತ್ತೆ, ಮತ್ತೆ ಹೆಂಗ್ ಮಾಡ್ಬೇಕು ಅಂತ ಗೊತ್ತೇ ಇರಲ್ಲ. ಆ ಕಾರಣಕ್ಕೆ ಒಂದು ಗ್ರಾಮದ ಕನಸು ಅನ್ನುವಂತ ಪುಸ್ತಕ ಬರ್ತಾ ಇದೆ. ಆ ಈ ಒಂದು ವೇದಿಕೆಯಲ್ಲಿ ಫಸ್ಟ್ ಟೈಮ್ ನಾನು ಹೇಳುವ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಂಡಿದ್ದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮಂಜುನಾಥ್ ರೆಡ್ಡಿ ಅವರಿದ್ದಾರೆ, ಮತ್ತೆ ನಮ್ಮ ಮಂಜುಳಾ ಮೇಡಮ್ ಅವರಾಗ್ಬೋದು, ಸರ್ ಆಗಿರ್ಬೋದು, ಎಲ್ಲೇ ಒಂದು ಕಾರ್ಯಕ್ರಮ ನಡೆದಾಗ ಅವ್ರಿಗೆ ಏನೇ ಕೆಲಸಗಳಿದ್ರು ಕೂಡ ಅಲ್ಲಿ ಅಟೆಂಡ್ ಆಗ್ತಾರೆ. ಏನಕ್ಕೆ ಅಂತಂದ್ರೆ ಇಷ್ಟೇ, ಏನು ಅಂತಂದ್ರೆ ನಾವಿದೀವಿ ಸುಮ್ಮನೆ ಸುಮ್ಮನೆ ನಾವೇನು ಕೆಲಸಗಳು ಮಾಡ್ದಿರಾ ಸುಮ್ಮನೆ ಇದ್ಬಿಟ್ಟು ಕೂಡ ಯಾವಾಗ್ಲೂ ಒಂದಿನ ಸದೋಗ್ತೀವಿ, ಸುಮ್ಮನೆ ಇದ್ಬಿಟ್ಟು ಕೂಡ ಸದೋಗ್ತೀವಿ ನಾವು. ಆದ್ರೆ ಸಾಯಕ್ ಮುಂಚೆ ಏನಾದ್ರೂ ಸ್ವಲ್ಪ ಕೆಲಸ ಮಾಡೋಣ, ಸಾಯಕ್ ಮುಂಚೆ ನಮ್ಮ ನಡುವೆ ಇರುವಂತಹ ನಮ್ಮ ಹಳ್ಳಿಗಳನ್ನ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ, ನಮ್ಮ ಆ ಪಕ್ಕದ ಹಳ್ಳಿಗಳನ್ನ ನಾವು ಕ್ಲೀನ್ ಮಾಡ್ಕೊಳ್ಳೋದಿದೆಯಲ್ಲ, ಸ್ವಚ್ಛ ಸ್ವಚ್ಛ ಮಾಡ್ಕೊಳ್ಳೋದಿದೆಯಲ್ಲ. ಸ್ವಚ್ಛ ಅಂತಂದ್ರೆ ಬರೀ ಕಸ ಕಡ್ಡಿಗಳನ್ನ ಸ್ವಚ್ಛ ಮಾಡೋದಲ್ಲ, ನಮ್ಮ ಮನಸ್ಸುಗಳನ್ನು ಕೂಡ ಸ್ವಚ್ಛ ಮಾಡ್ಕೋಬೇಕು, ನಮ್ಮ ಹೃದಯಗಳನ್ನು ಕೂಡ ಸ್ವಚ್ಛ ಮಾಡ್ಕೋಬೇಕು ಅನ್ನುವಂತ ಕಾರಣ ಇದೆಯಲ್ಲ. ಹಾಗಾಗಿ ನಾವು ಈ ರೀತಿಯ ಒಂದು ಒಂದು ಬಹಳ ದೊಡ್ಡ ಚಳುವಳಿಯ ರೀತಿ ಇದು ಹೋಗ್ತಾ ಇದೆ ಈ ಅರಿವು ಭಾರತದ ಈ ಕಾರ್ಯಕ್ರಮ. ಕೋಲಾರದ ಒಂದು ಕಾರ್ಯಕ್ರಮದಲ್ಲಿ ಮೊನ್ನೆ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಒಂದು ಮಾತು ಹೇಳಿದ್ರು, ಇದು ಕೋಲಾರ ಮಾಡಲ್ ಆಗತ್ತೆ, ನೀವು ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿ ಅಂತ. ಸರ್ ಆಲ್ರೆಡಿ ಕೋಲಾರ ಮಾಡ ಮಾಡಲ್ ಆಗಿದೆ ಸರ್, ನಿಮ್ಮ ಹತ್ರ ಹೇಳ್ಬಾರ್ದು ಈ ಕಾರ್ಯಕ್ರಮ ಎಲ್ಲರ ಮುಂದೆ ಹೇಳ್ಬೋದು ನಾನು. ಯಾಕೆ ಅಂತಂದ್ರೆ ಯಾರೇ ಕೂಡ ಬೆಂಗಳೂರಲ್ಲಿ ನಾನು ಇದ್ದಾಗ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ನಮ್ಮ ಸ್ನೇಹಿತರಿದ್ದಾರೆ. ಏ ಈ ಕಾರ್ಯಕ್ರಮ ಇದೆಯಲ್ಲ, ಯಾರಿದು ಮಾಡ್ತಿರೋದು, ಏನ್ ಶಿವಪ್ಪ ಸರ್ ಹೆಂಗೆ ಏನು ಅಂತ ಕೇಳಿದಾಗ ಕೇಳ್ತಾರೆ ಆಶ್ಚರ್ಯಪಟ್ಟು. ಏನಂತಂದ್ರೆ ಫೇಸ್ಬುಕ್ ಅಲ್ಲಿ ನೀವು ನೋಡ್ಬೇಕು, ಅವ್ರ ಕಾರ್ಯಕ್ರಮ ನಡೆದಾಗ ಅವ್ರ ಕೆಳಗಡೆ ಕಾಮೆಂಟ್ಸ್ ಅಲ್ಲಿ ಹಾಕಿರ್ತಾರೆ, ಸರ್ ನಾವು ಬಾಗಲಕೋಟೆಯಿಂದ, ನಾವು ಬೆಳಗಾವಿ ಬೆಳಗಾವಿಯಿಂದ, ನಾವು ಇನ್ಯಾವುದೋ ಡಿಸ್ಟಿಕ್ ಇದ್ದ ಅಂತ ಹೇಳ್ತಾರೆ. ಎಲ್ಲಾ ಸ್ನೇಹಿತರು ಕೂಡ ಕೇಳ್ತಾರೆ. ನಿಜವಾಗ್ಲೂ ಕೂಡ ರಾಜ್ಯಾದ್ಯಂತ ಹಬ್ಬಿದೆ. ರಾಜ್ಯಾದ್ಯಂತ ಮಾತ್ರ ಅಲ್ಲದೆ ತಮಿಳುನಾಡು ಮತ್ತೆ ಆಂಧ್ರ ಪ್ರದೇಶ ಆಂಧ್ರ ಪ್ರದೇಶದಲ್ಲೂ ಕೂಡ ಕಾರ್ಯಕ್ರಮಗಳು ನಡೀತಾ ಇದೆ. ಇದು ಒಂದು ಬಹಳ ದೊಡ್ಡ ಚಳುವಳಿಯಾಗಿ ಬೆಳೀಲಿ. ಮತ್ತೆ ಸರ್ಕಾರ ತನ್ನ ಜವಾಬ್ದಾರಿ ಈಗ ಹೆಂಗೆ ಡಿ ಸಿ ಡಿ ಸಿ ಆಗ್ಲಿ ಮತ್ತೆ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ಬಂದಿದ್ದಾರೆ, ಮತ್ತೆ ನಮ್ಮ ತಹಶೀಲ್ದಾರ್ ಬಂದಿದ್ರು, ಇವರೆಲ್ಲ ಏನಿದ್ದಾರೆ, ಇದು ಬಹಳ ದೊಡ್ಡ ಸರ್ಕಾರದ ಮಟ್ಟದಲ್ಲಿ ಒಂದು ಬಹಳ ಒಂದು ಚಳುವಳಿಯಾಗಿ ಈಗ ಹೆಂಗೆ ಅಂತರ್ಜಾತಿ ವಿವಾಹ ಒಂದು ಒಂದು ಕಾಯ್ದೆನ ಮಾಡ್ಬಿಟ್ಟಿದಾರಲ್ಲ, ಆ ಕಾಯ್ದೆ ರೀತಿ ಇದು ಹೋಗತ್ತೆ. ಆ ಮಾಡಿಸುವಂತ ಕೆಪಾಸಿಟಿ ಈ ಅರಿವು ತಂಡ ಮತ್ತೆ ಶಿವಪ್ಪ ಸರ್ ಇದೆ ಅನ್ನುವಂತಹ ಮಾತನ್ನ ಹೇಳ್ತಾ, ಆ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಕ್ಕೆ ಎಲ್ರಿಗೂ ಕೂಡ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ನೀವು ನಮ್ಮ ನಾಯಕರು ಸರಿ, ಸೆಕೆಂಡ್ ಜನರೇಷನ್ ಇರ್ಬೇಕಲ್ಲ ಸರ್, ನೀವು ಆದ್ಮೇಲೆ ಯಾರಾದ್ರೂ ಒಬ್ರು ಸೆಕೆಂಡ್ ಜನರೇಷನ್ ಇರ್ಬೇಕಲ್ವಾ ಅಂತ ಕೇಳಿದ್ರು. ಯಾರು ಸರ್ ನೀವು ಆದ್ಮೇಲೆ ನೆಕ್ಸ್ಟ್ ನಾಯಕರು ಯಾರು ಸರ್ ಅಂತಂದ್ರು. ಅವರು ಒಂದು ಸೆಕೆಂಡ್ ಸೈಲೆಂಟ್ ಆಗ್ಬಿಟ್ಟು ನೀವೇ ಗೋಪಿ ಅಂತಂದ್ರು. ನೀವೇ ಗೋಪಿ, ನಾನ್ ಕೇಳಿದ್ದಕ್ಕೆ ನೀವೇ ಗೋಪಿ ಅಂತಂದ್ರು. ಯಾಕೆ ಈ ಮಾತನ್ನ ಹೇಳ್ತಿದೀವಿ ಅಂತಂದ್ರೆ, ಈಗ ಮಾತಾಡ್ತಾ ಮಾತಾಡ್ತಾ ವಾರದಿ ಮಂಜುನಾಥ್ ರೆಡ್ಡಿ ಅವರು ಒಂದು ಮಾತು ಹೇಳಿದ್ರು, ಫಸ್ಟ್ ಮಾಡಿದಾಗ ಲೋಕಲ್ ಅಲ್ಲಿ ನಮ್ಗೆ ಸಪೋರ್ಟ್ ಸಿಗ್ಲಿಲ್ಲ ಅಂತ. ಸರ್ ಈ ಹಳ್ಳಿಗಳಲ್ಲೂ ಕೂಡ ಅದೇ ವಾತಾವರಣ, ಯಾರಾದ್ರೂ ಸ್ವಲ್ಪ ಬಹಳ ಆಕ್ಟಿವ್ ಆಗಿ ಏನಾದ್ರು ಸ್ವಲ್ಪ ಕೆಲಸಗಳು ಮಾಡ್ಕೊಂಡು ಹೋಗ್ತಿದ್ರೆ, ಮತ್ತೆ ಹೆಚ್ಚು ಮಾತಾಡ್ತಿದ್ರೆ, ಏನಾದ್ರು ಸ್ವಲ್ಪ ಆ ತರ ಮಾಡ್ಬೇಕು ಈ ತರ ಮಾತಾಡ್ಬೇಕು ಅಂತಂದ್ರೆ ಹುಚ್ಚ ಅಂತ ಕರೀತಾರೆ. ಹುಚ್ಚ, ಏ ಇವ್ ಅವ ಹುಚ್ಚ ಬಿಡಪ್ಪ ಏನೇನೋ ಮಾತಾಡ್ತಾನೆ ಅವೆಲ್ಲ ಆಗತ್ತಾ ಅಂತ. ಆದ್ರೆ ಮತ್ತೆ ಸೆಕೆಂಡ್ ಸ್ಟೆಪ್ ಯಾವ್ದೋ ಒಂದು ಸಕ್ಸಸ್ ಆಯ್ತು, ನೆಕ್ಸ್ಟ್ ಸಕ್ಸಸ್ ಆಯ್ತು, ಇನ್ನೊಂದು ಸಕ್ಸಸ್ ಆಯ್ತು ಅಂತ ಹೋಗ್ತಾ ಹೋಗ್ತಾ ಇದ್ರೆ ಯಾರು ಹುಚ್ಚ ಅಂದಿದ್ದಾರೆ ಅವರ ಜೊತೆಗೆ ಬರ್ತಾರೆ. ಅದೇ ರೀತಿ ನಮ್ ಶಿವಪ್ಪ ಸರ್ಗೂ ಆಗಿರೋದು. ಸುಮಾರು ಆ ಎಕ್ಸ್ಪೀರಿಯನ್ಸ್ ಗಳಾಗಿರತ್ತೆ ಸರ್ಗೂ ಕೂಡ, ನಮ್ಮ ಮುಂದೆನೂ ಕೂಡ ಕೆಲವು ಎಕ್ಸ್ಪೀರಿಯನ್ಸ್ ಗಳಾಗಿದೆ. ಆ ಆಗಿದ್ರು ಕೂಡ ಈಗ ಇಡೀ ರಾಜ್ಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲೂ ಕೂಡ ಒಂದು ತಂಡ ಕಟ್ಬೋದು ಸರ್. ಈಗ ಹೆಂಗೆ ಒಂದು ಆ ಒಂದು ರಾಜ್ಯ ಮಟ್ಟದ ಸಂಘಟನೆ ಇರುತ್ತೆ, ಎಲ್ಲಾ ತಾಲೂಕುಗಳಲ್ಲೂ ಮತ್ತು ಎಲ್ಲ ಹೋಬಳಿ ಮಟ್ಟದಲ್ಲೂ ಕೂಡ ಈಗ ತಂಡ ಕಟ್ಬೋದು. ಆ ರೀತಿಗೆ ಇಡೀ ರಾಜ್ಯಾದ್ಯಂತ ಹಬ್ಬಿದೆ. ಹಾಗಾಗಿ ನಾವೆಲ್ಲ ಕೂಡ ಏನಂತಂದ್ರೆ ಒಂದೇ ಒಂದು, ಯಾಕೆಂತಂದ್ರೆ ಸರ್ ಹೇಳ್ತಾ ನನಗೆ ಮಾತಾಡ್ಬೇಕು ಅಂತ ಅನಿಸ್ತು ಅಂತ. ಯಾಕೆಂತಂದ್ರೆ ಶಿವಪ್ಪ ಸರ್ ಅವರು ಏನಂತಂದ್ರೆ ಯಾವ್ದೋ ಒಂದು ಚೇಂಜ್ ಒಬ್ಬರಿಂದಾನೇ ಶುರುವಾಗೋದು. ಒಂದು ಯೋಚನೆ ಬರುತ್ತೆ, ಫಸ್ಟ್ ಥಿಂಕ್ ಮಾಡ್ತೀವಿ, ಮತ್ತೆ ಅದಾದ್ಮೇಲೆ ಡಿಸ್ಕಸ್ ಮಾಡ್ತೀವಿ, ಮತ್ತೆ ಅಲ್ಲಿ ಕೆಲಸ ಆಗತ್ತೆ, ಹೌದಲ್ವಾ? ಹಂಗಾಗಿ ಶಿವಪ್ಪ ಸರ್ ಒಬ್ಬರು ಯೋಚನೆ ಮಾಡಿದ್ರು, ಇಡೀ ರಾಜ್ಯಾದ್ಯಂತ ನಮ್ಮ ಎಲ್ಲಾ ಕೂಡ ಸೇರಿ ಎಲ್ಲಾ ಸೇರ್ಕೊಂಡು ಕೂಡ ಬಹಳ ದೊಡ್ಡ ಚಳುವಳಿ ರೀತಿ ಇದನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ಹಂಗೆ ಎಲ್ ಎಲ್ರು ಕೂಡ ನಾನು ನಾನೇನಂತಂದ್ರೆ ನಾನು ಲೈಫ್ ಸ್ಕಿಲ್ ಕೋಚ್ ಅಂತ, ನಾನು ಮಕ್ಕಳಿಗೆ ಪಾಠ ಮಾಡುವಾಗ ಒಂದು ಕ್ಲಾಸ್ಗೆ ಹೋಗ್ಬಿಟ್ರೆ ನಾನು ಅಲ್ಲಿ ಮಲ್ನಾಯಕನಹಳ್ಳಿಯಲ್ಲಿ ಮಾತಾಡ್ಬೇಕು ಅಂತ ಅನಿಸ್ತು, ಅಲ್ಲಿ ಮಾತಾಡ್ಬೇಕು ಯಾಕೆ ಮಕ್ಳಿಗೆ ಏನೋ ಹೇಳ್ಬೇಕು ಅಂತ ಅನಿಸ್ತು, ಅಷ್ಟೊತ್ತಿಗೆ ಇವ್ರು ಕಾಲ್ ಮಾಡ್ಬಿಟ್ರು, ಬೇಗ ಬೇಗ ಇಲ್ಲಿ ಪ್ರೋಗ್ರಾಮ್ ಫೇಲ್ ಆಗ್ಬಿಟ್ರೆ ಬಾ ಅಂತಂದ್ರೆ ಕರೆದ್ರು, ನಾ ಈ ಕಡೆ ಬಂದ್ಬಿಟ್ಟೆ. ಯಾಕೆ ಅಂತಂದ್ರೆ ಒಂದು ಕ್ಲಾಸ್ಗೆ ಹೋದ್ಮೇಲೆ ಯಾರ್ಯಾರು ಲೀಡರ್ಸ್ ಇದೀರಾ ಅಂತ ಕೈ ಎತ್ತಿ ಅಂತ ಅಂತೀನಿ ನಾನು.
ಜಸ್ಟ್ ಒಂದ್ ಇಬ್ರು ಮೂವರು ಸರ್ ಮೇಡಮ್ ನಾನು ಮಾಡಿಸಿದ್ದಾರೆ, ಸರ್ ಮಾಡಿಸಿದ್ದಾರೆ ಅಂತ ಆ, ಕೈ ಎತ್ತಾರೆ. ಆದ್ರೆ ನಮ್ದು ಲೀಡರ್ಶಿಪ್ ಅಂತ ಒಂದು ಕ್ಲಾಸು ಒಂದು ನಲವತ್ತೈದು ನಿಮಿಷ ಕ್ಲಾಸ್ ಆದ್ಮೇಲೆ ಈಗ ಹೇಳ್ರಪ್ಪ ಯಾರ ಲೀಡರ್ಸ್ ಅಂತಂದ್ರೆ ಎಲ್ಲರೂ ಕೈ ಎತ್ತಾರೆ. ಅದು ನಮ್ಮ ಬಹಳ ದೊಡ್ಡ ಆನೇಕಲ್ಲಲ್ಲಿ ಬಹಳ ದೊಡ್ಡ ಬಿ ಒನೇ ನೋಡಿ ಶಾಕ್ ಆಗ್ಬಿಟ್ರು ಒಂದ್ ಯಾವ್ದೋ ಒಂದು ಪ್ರೋಗ್ರಾಮ್ ಅಲ್ಲಿ. ಹಂಗೆ ಪ್ರತಿಯೊಬ್ಬರಲ್ಲೂ ಕೂಡ ತನ್ನದೇ ಆದಂತಹ ಒಂದು ಆ, ಆ, ಏನಂತಂದ್ರೆ ಅವ್ರದೇ ಆದಂತ ಇಂಟೆಲಿಜೆನ್ಸ್ ಇರತ್ತೆ, ಅವ್ರದೇ ಆದಂತ ಕೌಶಲ್ಯಗಳಿರತ್ತೆ. ಹಾಗಾಗಿ ಈ ಹಳ್ಳಿಗಳಲ್ಲಿ ಏನು ಅಂತಂದ್ರೆ ಈ ಆ, ಒಂದು ರೀತಿಯ ಒಂದು ಈಗೇನಂತಾರೆ ಇಷ್ಟು ಜನ ಕುತ್ಕೊಂಡಿದ್ದು ಒಂದು ಸಾವಿರ ಜನ ಇದ್ದಾಗ ನಾವೇನ್ ಮಾತಾಡ್ತೀವಿ, ನಾವೇನ್ ಭಾಷಣ ಮಾಡ್ತೀವಿ, ಅದು ಅಷ್ಟು ವರ್ಕ್ ಆಗಲ್ಲ ನನ್ನ ಪ್ರಕಾರ. ಯಾಕೆಂತಂದ್ರೆ ಒಂದು ಶಿಬಿರದ ರೀತಿ ಈಗ ನೋಡಿ, ಮೊನ್ನೆ ಯಾವ್ದೋ ಒಂದು ಅರ್ಲೇರಿ ಗ್ರಾಮದಲ್ಲಿ ಡಿ ಸಿ ಮತ್ತೆ S P we we don't care about number ಅಂತ ಹೇಳ್ಬಿಟ್ಟು, ನಾವು ನಂಬರ್ನ ನಾವು ಕೇರೆ ಮಾಡಲ್ಲ, ಒಂದು ಹತ್ತು ಜನ ಇರ್ಲಿ, ನಾವು ಆ, ಆ, ಬಹಳ ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಇದ್ರೆ ಆ, ಅಲ್ಲಿಗೆ ನಾವು ಬರ್ತೀವಿ ಅಂತ ಮಾತಾಡಿದ್ರು. ಹಾಗಾಗಿ ನಾವೆಲ್ಲ ಕೂಡ ಈಗ್ಲಿಂದ ನಾವೆಲ್ಲಿರ್ತೀವೋ ಏನೇನ್ ಮಾಡಕ್ ಸಾಧ್ಯ ಆಗತ್ತೋ ಆ ಕೆಲಸಗಳನ್ನು ಮಾಡ್ಕೊಂಡು ಹೋದ್ರೆ ಖಂಡಿತ ಇದು ಸಾಧ್ಯ ಆಗತ್ತೆ. ಆಗೋದಿಲ್ಲ ಅನ್ನೋರ್ನ ನಾನು ಒಪ್ಪೋದೇ ಇಲ್ಲ. ಮತ್ತೆ ನೀನ್ ಲೀಡರ್ ಅಲ್ಲ, ಇನ್ನೊಬ್ರಲ್ಲ ಇನ್ನೊಬ್ರಲ್ಲ ಅಂತ ಹೇಳೋರ್ನ ಕೂಡ ನಾನು ಒಪ್ಪಲ್ಲ. ಯಾಕಂದ್ರೆ ಪರ್ಸನಲ್ ಆಗಿ ಹೇಳ್ತಿರೋ ಆ, ಹೇಳ್ತಿರ್ತೀನಿ. ಯಾಕೆಂತಂದ್ರೆ ಈಗ ವಾರದಿ ಮಂಜುನಾಥ್ ರೆಡ್ಡಿ ಅವರು ಈ ಭಾಗದ ಯುವಕರು ಒಂದು ಬಹಳ ದೊಡ್ಡ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ. ಈಗ ಈ ರೀತಿಯಾದಂತ ಒಂದು ಪ್ರತಿಭೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಉಟ್ಕೋಬೇಕು. ಈ ಒಂದು ಕೀಳರಿಮೆ ಒಂದು ಈ ಒಂದು ಏನಂತಾರೆ, ಮೊನ್ನೆ ವಿಜಯ್ ಕುಮಾರ್ ಸರ್ ಅವ್ರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಒಂದ್ ಸ್ವಲ್ಪ ಕೆಲವು ವಿಚಾರಗಳೆಲ್ಲ ಮಾತಾಡ್ತಿದ್ವಿ. ಎರಡೇ ಎರಡು ಅಂಶಗಳು. ಒಂದು, ಕೆಳಜಾತಿಯವರಿಗೆ ಈ ಕೀಳರಿಮೆ ಅನ್ನೋದು ಹೋಗ್ಬೇಕು. ಆ ಹೋಗ್ಬೇಕು ಅನ್ನೋದು ಬಹಳ ಅಷ್ಟು ಈಸಿ ಕೆಲಸ ಅಲ್ಲ ಸರ್. ಯಾಕೆಂತಂದ್ರೆ ಇಲ್ಲಿ ಹೋಗೋದಿಲ್ಲ ಅಷ್ಟು ಈಸಿಯಾಗಿ. ಅವ್ರಿಗೆ ಎಷ್ಟೇ ಟ್ರೈನ್ ಅಪ್ ಮಾಡಿದ್ರು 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 ಎಲ್ಲೋ ಒಂದ್ ಕಡೆ ಸಣ್ಣದಾಗಿ ಉಳ್ಕೊಂಡಿರತ್ತೆ. ಆದ್ರೆ ಬಾಬಾ ಸಾಹೇಬ್ರು ಮತ್ತೆ ಗಾಂಧೀಜಿ, ಸಾಕ್ರೆಟಿಸ್, ಇನ್ನೊಬ್ರು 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 ಮತ್ತೆ ಶಿವಪ್ಪ ಸರ್ ಅಂತವರ ಹಲವಾರು ಕೆಲಸಗಳನ್ನ ನೋಡಿದಾಗ ಅವರು ಪ್ರೇರಣೆ ಆದಾಗ ಮಾತ್ರ ಅವರಲ್ಲಿ ಉಟ್ಕೊಳ್ಳುತ್ತೆ ಆ ಕೀಳರಿಮೆ ಅನ್ನೋದು ಹೋಗ್ಬಿಡತ್ತೆ. ಅದು ಬಹಳ ಕಷ್ಟ ಆದಂತ ಆ, ಆ, ವಿಚಾರ. ಹಂಗಾಗಿ ಆ ಕೀಳರಿಮೆ ಹೋಗ್ಬೇಕು. ಈ ಮೇಲ್ಜಾತಿಯಲ್ಲಿ ಆ ಮೇಲರಿಮೆ ಅನ್ನೋದು ಇದೇ ಇರತ್ತೆ. ಒಂದು ಸಹಭಾಗಿತ್ವ, ಎಂಪತಿ ಅಂತ ಕರಿತೀವಿ. ಎಂಪತಿ ಅಂತಂದ್ರೆ ಏನಂತಂದ್ರೆ ಪರಾನುಭೂತಿ. ಬೇರೆಯವ್ರ ಕಷ್ಟನ ಅರ್ಥ ಮಾಡ್ಕೊಂಡು ಅಯ್ಯೋ ಪಾಪ ಅಂತ ಅಂದ್ಬಿಟ್ರೆ ಆ ಸಹಾನುಭೂತಿ ಆಗತ್ತೆ. ಅಯ್ಯೋ ಪಾಪ ಅಂದ್ಬಿಟ್ರೆ ಅವ್ರಿಗೇನು ಬರಲ್ಲ. ಆದ್ರೆ ಅವ್ರನ್ನ ಅರ್ಥ ಮಾಡ್ಕೊಂಡು ನಾವ್ ಏನ್ ಸ್ಪಂದಿಸ್ತೀವಲ್ವಾ, ಯಾರೊಬ್ರು ಹಸ ಹಸಿತಿದ್ರೆ ಆ ಹೊಟ್ಟೆ ಹಸ್ಕೊಂಡು ಇರ್ತಾರಲ್ಲಿ, ಆ ಟೈಮಲ್ಲಿ ಅಯ್ಯೋ ಪಾಪ ಅಂತ ನಾವು ಊಟ ಸಿಗಲ್ಲ. ನಾವೇನಾದ್ರು ಊಟ ಕೊಟ್ಟ ಕೊಟ್ಟಾಗ ಅವಾಗ ನಿಜವಾಗ್ಲೂ ಕೂಡ ಆ, ನಮ್ಮ ಒಂದು ಏನಿದೆ ಅದು ಪರಾನುಭೂತಿ ಆಗತ್ತೆ, ಎಂಪತಿ ಆಗತ್ತೆ. ಅವಾಗ ನಮಗೂ ಕೂಡ ಒಳ್ಳೇದಾಗತ್ತೆ, ಅವ್ರಿಗೂ ಒಳ್ಳೇದಾಗತ್ತೆ. ಸುಮ್ಮನೆ ಅಯ್ಯೋ ಪಾಪ ಅನ್ನೋದ್ರಿಂದ ಏನು ಪ್ರಯೋಜನ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಮೊನ್ನೆ ಯಾವ್ದೋ ಒಂದು ಒಂದು ಟ್ರೈನಿಂಗ್ ಅಲ್ಲಿ ವರ್ಕ್ ಫೋರ್ಸ್ ಅಂತ ಬಳಸಿದ್ರು. ವರ್ಕ್ ಫೋರ್ಸ್ ಅಂತ ಯಾವ್ದೋ ಎನ್ ಜಿ ನಲ್ಲಿ ಒಂದು ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಕೊಟ್ಟಾದ್ಮೇಲೆ ನೀವ್ ಎಲ್ಲಾದ್ರೂ ಹೋಗ್ಬೋದು, ಅಲ್ಲಿ ಅಲ್ಲಿನ ಸಂಸ್ಥೆಗೆ ಅಲ್ಲಿನ ವಾತಾವರಣಕ್ಕೆ ನೀವು ಕೆಲಸ ಮಾಡ್ಬೇಕು ಅಂತ. ನಾವೇನು ಅಂತಂದ್ರೆ ವರ್ಕ್ ಫೋರ್ಸ್ ಆಗಿ ನಾವು ಹೋಗ್ಬೇಕು ಅನ್ನುವಂತಹ ಒಂದು ವಿಚಾರನ ಹೇಳ್ತಾ ಆ, ತಾವೆಲ್ಲರೂ ಕೂಡ ಮೇಡಮ್
ಹಾಂ ಸರ್, ಮುಗಿಸ್ತಾರೆ. ನಂದೊಂದು ನ್ಯೂಸ್ ಇದೆ, ಅದಕ್ಕೆ ನಂಗೆ ಓದ್ಕೊಡ್ತೀನಿ.
ಹಾ ಓಕೆ ಓಕೆ ಅಂತ ಹೇಳ್ತಾ ಸರ್ ಮುಂದುವರಿಸ್ತಾರೆ.
ಎಸ್ ಸರ್, ಕಂಟಿನ್ಯೂ ಮಾಡಿ.
ವಿಷಯ ಕರ್ವೆ ಸರ್, ನಾನು ಒಂದು ನೀವೇನು ಮಿಸ್ ಮಾಡ್ಕೊಂಡ್ರೆ ಪಲ್ನಾಯಕನಹಳ್ಳಿಗೆ ಯಾವಾಗಲಾದ್ರೂ ಬನ್ನಿ. ನಾನು we are eagerly waiting. ನಿಮ್ಮಿಂದ ನಮ್ಮ ಮಕ್ಕಳಿಗೆ ಒಂದು ನಿಜವಾಗ್ಲೂ ಒಂದು ಒಂದು.